ಫೆಸಿಲಿಟಿ ಇಲ್ಲ, ಶೌಚಾಲಯ ಫೆಸಿಲಿಟಿ ಯಾವ ಅಂಗನವಾಡಿಗಳು ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಸಾಕಷ್ಟು ಹೆಣ್ಮಕ್ಳಿಗೆ, ಬಾಣಂತಿಯರಿಗೆ, ಕಿಶೋರಿಯರಿಗೆ ಮತ್ತೆ ಗರ್ಭಿಣಿ ಹೆಣ್ಮಕ್ಳಿಗೆ ಸಾಕಷ್ಟು ದೇಹದ ಮೇಲೆ ಆರೋಗ್ಯದ ಪರಿಣಾಮ ಬೀರುವಂತಹ ಆರೋಗ್ಯದ ಸಮಸ್ಯೆಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ಈ ಕೂಡಲೇ ತಾವುಗಳು ಆ, ಎಲ್ಲ ತಾಲೂಕು ಮತ್ತು ಗ್ರಾಮ ಗ್ರಾಮಗಳಿರುವ ಅಂಗನವಾಡಿಗಳಿಗೆ ಈ ಕೂಡಲೇ ಶೌಚಾಲಯ ಮಂಜೂರಾತಿ ಮಾಡಬೇಕು. ಹಾಗೆ ನೀರಿನ ಸಮಸ್ಯೆಯನ್ನು ಕೂಡ ಬಗೆಹರಿಸಬೇಕು. ಯಾಕೆಂತ ಹೇಳಿದ್ರೆ ಆ, ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ಗರ್ಭಿಣಿ ಹೆಣ್ಮಕ್ಳು ಎಲ್ಲಿ ಹೋಗ್ತಾರೆ, ಬಾಣಂತಿಯರು ಹೋಗ್ತಾರೆ. ಇವರಿಗೆ ದೇಹದ ಮೇಲೆ ಪರಿಣಾಮ ದುಷ್ಪರಿಣಾಮ ಬೀರ್ತು ಅಂತ ಹೇಳಿದ್ರೆ ಹೊಟ್ಟೆಯಲ್ಲಿರ್ತಕ್ಕಂಥ ಮಕ್ಕಳಿಗೂ ಕೂಡ, ಬೆಳೆಯುವಂಥ ಮಕ್ಕಳಿಗೂ ಕೂಡ ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ.
ಯಾವ್ದಾನ ಒಂದು ಹಾಕಿ, ಎಂಥದನ್ನ ಆಗಲಿ, ಅದನ್ನ ನಾನು ಫಸ್ಟ್ ಹಾಕೋಣ ಅಂತ
ಈ ಕೂಡಲೇ ತಾವು ಇದನ್ನ ಗಮನ ಹರಿಸಿ ಆದಷ್ಟು ಬೇಗ ಇದನ್ನು ಪರಿಹರಿಸಿಕೊಡ್ಬೇಕಾಗಿ ನಮ್ಮ ಇಂಡಿಯನ್ ಮೀಡಿಯಾ ಕೌನ್ಸಿಲ್ ತಮ್ಮಲ್ಲಿ ಒತ್ತಾಯಿಸುತ್ತೆ ಸರ್.
ನಮ್ಗೆ ಆಗೋಲ್ಲಪ್ಪ ಮನೇಲಿ ಬೇಜಾರಾಗ್ತದೆ. ಏನಿಲ್ಲ, ಕವರ್ ಮಾಡಿದ್ರೆ ನಿಜ ಅಲ್ಲ ನೀವು. ಎಷ್ಟು ಗಂಟೆಗೆ ಹಾಕ? ಎಷ್ಟು ಗಂಟೆಗೆ ಅಂದ್ರೆ ನಿಮ್ಗೆ ಜ್ಞಾಪಕ ಮಾಡೋಕ್ಕಾಗುತ್ತೆ.
ನಿಮ್ದು ಅಧ್ಯಕ್ಷ ಯಾರು?
ಸರ್, ನಾನು ಭಟ್ರಹಳ್ಳಿ ಧನಂಜಯ ಸರ್.
ಎಷ್ಟು ಗಂಟೆಗೆ ತಗೋಣ ಅಂತೀನಿ.
ನೀವೇನೆ? ಈ ದಿನ ಆ, ಏನು ಜಿಲ್ಲಾ ಕಚೇರಿಗೆ ಬಂದು ಆ, ಮನವಿ ಕೊಟ್ಟಂತ ಇಂಡಿಯನ್ ಮೀಡಿಯಾ ಕೌನ್ಸಿಲ್ ಕಾರ್ಯದರ್ಶಿಗೆ ಆ, ಜಿಲ್ಲಾಧ್ಯಕ್ಷರಾದ ಭಟ್ರಹಳ್ಳಿ ಧನಂಜಯ ಅವರೇ, ಆ, ಉಪಾಧ್ಯಕ್ಷ ಶಿವರಾಜ್ ಅವರೇ, ಹನುಮಂತರಾಜ್ ಅವರೇ, ಮಹಾಂತೇಶ್ ಅವರೇ, ಹಾಗೆ ಇತರೆ ಪದಾಧಿಕಾರಿಗಳೇ, ನೀವು ಕೊಟ್ಟಂತ ಅಂಗನವಾಡಿಗಳಲ್ಲಿ ನೀರಿನ ಸಮಸ್ಯೆ ಮತ್ತು ಶೌಚಾಲಯ ದುಸ್ಥಿತಿ ಸರಿಪಡಿಸುವ ಬಗ್ಗೆ ಸೊ ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿ ಕಳಿಸ್ಕೊಡ್ತೀವಿ.
ನಾವು ವಿನಾಕಾರಣ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ನನ್ನ ಅಭಿಲಾಷೆ, ಕರೆಕ್ಟಾ? ವಿಚಾರ ಇದ್ರೆ ಮಾತ್ರ ನಾನು. ಈಗ ನೀವು ಯಾರೋ ಪೀಸ್ ಆಫ್ ಮೈಂಡಾಗೆಲ್ಲ ಕೆಲಸ ಮಾಡ್ತೀರಿ, ಎಲ್ಲ ಹೋಗ್ತೀರಿ. ಬೇಡ, ಕರೆಕ್ಟಾ? ಇಲ್ಲ ಕೊಟ್ಟಿಲ್ಲ. ನಾನು ಆದ್ ನೋಡಿ, ನಿನ್ನ ನೀನು ಮಾಡ್ಕೊಡ್ತೀನಿ, ಏನಾಗಲ್ಲ.
ಸಮಾನಾಂತರವಾಗಿ ಇಲ್ಲಿ ನಮ್ಮ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಿದ್ದಾರೆ, ಅವರು ಕೂಡ ಕೊಟ್ಬಿಟ್ಟು, ಆ, ಇದು ನೀವು ರಾಜ್ಯಕ್ಕೆ ಕೇಳ್ತಿದ್ರೆ ಜಿಲ್ಲೆಗೆ ಕೇಳ್ತಾ ಇದ್ದೀರಾ ಸಮಸ್ಯೆ?
ಏ ಮಿಸ್ ಸಾವಿರಕ್ಕೆ ಸಾವಿರ ಪಾಲ್ ಆಗಲ್ಲ. ನಾನು ನೀನು ಕೊಟ್ಟರೆ ನಾನಾದ್ರೂ ಇಲ್ಲ ಆಗುತ್ತೆ, ನಾವು ಹೋಗ್ತೀವಿ.
ಜಿಲ್ಲೆ ಸರ್, ನಮ್ಮ ಜಿಲ್ಲೆ.
ಜಿಲ್ಲೆಗೆ. ಹಾಗಾಗಿ ಅವರು ಕೂಡ ಉಪನಿರ್ದೇಶಕರ ಇದನ್ನು ಕರೆಸಿ
ನೀನು ಭಾಳ ಹಾಕಿದೆ, ನೀನು ಕೊಟ್ಟಿರೋದ್ರಾಗೆಲ್ಲ ಕಂಟೈನರ್
ಹಾಂ ಸರ್,
ಇದನ್ನು ವ್ಯವಸ್ಥೆ
ಎಲ್ಲ ಐತೆ ನಿಮಗೆ.
ಪ್ರತಿಗಳಿದೆ.
ಮಾಡಿ ಅಂತ ಹೇಳ್ಬಿಟ್ಟು. ಸಾಮಾನ್ಯ ಯಾವಾಗಲೂ ಎಲ್ಲ ಬಂದಿರ್ಬೇಕಲ್ಲ ನೀರೆಲ್ಲ.
ಒಂದೂವರೆ ಕಿಲೋಮೀಟರ್ ಅಂತ ನೀನು ಹಾಕಿಲ್ಲ, ಒಂದು ಹಾಕಿಲ್ಲ ನಾನು.
ಇಲ್ಲ ಸರ್, ಯಾ
ಯಾಕಂದ್ರೆ ಶಾಲೆಗಳಲ್ಲಿ ಅಟ್ಯಾಚ್ ಮಾಡ್ತಾರೆ.
ಚೆನ್ನಾಗಿತ್ತು
ಶಾಲೆಗಳಲ್ಲಿ ಇರೋ ಕಡೆ ಏನು ಸಮಸ್ಯೆ ಇಲ್ಲ. ಶಾಲೆ ಬಿಟ್ಟು ಸಪ್ರೇಟ್ ಇರೋ ಕಡೆ ಸ್ವಲ್ಪ ಸಮಸ್ಯೆ ಕಾಣ್ತಾ ಇದೆ.
ಎಲ್ಲ ಕಿಲೋಮೀಟರ್
ಹೌದು, ಈಗ ನಾನು ಮಕ್ಕಳ ಹಕ್ಕುಗಳ ಮೇಲೆ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದೀನಿ.
ಎಲ್ಲ ಎಂಟು ಕಿಲೋಮೀಟರ್ ಅವ್ರನ್ನೂ ಕಾಪಾಡ್ಬೇಕು ನಾನು.
ಅದು ಯಾವುದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ, ಅಂಗನವಾಡಿಗಳಲ್ಲಿ ಪರ್ಟಿಕ್ಯುಲರ್, ಶಾಲೆಗಳಲ್ಲಿ ಮಾಡಿದ್ದಾರೆ ಈಗ ನೀರಿನ ಫೆಸಿಲಿಟಿ. ಬಟ್ ಅಂಗನವಾಡಿಗಳಲ್ಲಿ, ಮುಖ್ಯವಾಗಿ ಅಂಗನವಾಡಿಗಳಲ್ಲಿ ನೀರಿನ ಸಮಸ್ಯೆ ಇರಬೇಕು ಮತ್ತು ಶೌಚಾಲಯ ಸಮಸ್ಯೆ ಇರಬೇಕು.
ಬಟ್ ನಾನು ಅವ್ರಿಗೆ ಇನ್ಯಾರ ಹತ್ರ ಹೋಗಲ್ಲ. ಅದೊಂದು ಬಂದು ಒಂದು ಸೆಂಟೆನ್ಸ್ ನಂಗೆ
ಅದು ಎಲ್ಲೂ ಕೂಡ ನಮ್ಮ ಗಮನಕ್ಕೆ, ನಮ್ಮ ತ- ತಂಡ ಕೆಲಸ ಮಾಡುವಾಗ ಕೂಡ ಅವ್ರ ಗಮನಕ್ಕೆ ಬಂದಿಲ್ಲ ಅಂತ ನಮಗೆ.
ಅವ್ನು ಹೇಳಿದ್ರೆ ನೋಡ್ರಿ, ಒಂದೂವರೆ ಕಿಲೋಮೀಟರ್ ಅಲ್ಲಿ ಕರ್ಕೊಂಡೋಗ್ತಾರೆ
ನಾನು ಹೇಳ್ತಾ ಇರೋದು ಅಂಗನವಾಡಿ ಶಾಲೆಯ ಕಾಂಪೌಂಡ್ ಒಳಗಡೆ ಇದ್ರೆ ಮಾತ್ರ ತೊಂದರೆ ಇಲ್ಲ.
ಇಲ್ಲ, ಇಲ್ಲ. ಹಾಂ ಸರ್.
ಅದು ಸಪ್ರೇಟ್ ಇದ್ದಾಗ ಈ ಎಲ್ಲ ಸಮಸ್ಯೆಗಳು ಎದ್ದು ಕಾಣ್ತಾ ಇದ್ದಾವೆ.
ನಿನಗೆ ಅಣ್ಣ ಆರು ಗಂಟೆಯಿಂದ ಆಯನ್ನ ಸ್ಟಾರ್ಟ್ ಮಾಡ್ತೀನಿ ನೋಡು, ನೀನ್ ಬಾಯನ್ನ ಅವ್ರು ಬಿಡಲ್ಲ.
ಹೌದು ಹೌದು, ಎಲ್ಲೂ ಕೂಡ ಅದು ನೀರಿನ ಫೆಸಿಲಿಟಿ ಕೂಡ ಮಾಡಿಲ್ಲ ಸರ್.
ಅವ್ರಿಗೊಂದು ಲೆಟರ್ ಹಾಕಿ ಆ, ಒಂದು ಸಿ ಎಂ ಕಳಿಸ್ಕೊಡ್ತೀನಿ.
ಹಾಂ ಸರ್,
ಇದನ್ನೆಲ್ಲ ಯಥಾಪ್ರತಿ ನೀವು
ಅಷ್ಟು ಇನ್ನೇನಿಲ್ಲ, ನೀವು ತೋರಿಸಿದ್ನಲ್ಲ ನಿನಗೆ.
ಖಂಡಿತ sir.
ಧನ್ಯವಾದಗಳು.
Thank you sir, thank you, thank you.